ಎಲ್ಲರಿಗೂ ನಮಸ್ಕಾರ. Aahar Siri ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. gajjari ತುರಿಯೋದು ಬೇಡ ಮತ್ತು ಇದಕ್ಕೆ ಹಾಲು ಕೂಡ ಬೇಡ. ಈ halwa ಮಾಡಲಿಕ್ಕೆ ಸುಲಭವಾಗಿ ನಾವು ಈ halwaವನ್ನು ಮಾಡ್ಕೋಬಹುದು. ಹಾಗಿದ್ರೆ ಬನ್ನಿ ಈ halwa ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ನೋಡಿ, ನಾನು ಕಾಲು ಕೆ ಜಿಯಷ್ಟು gajjari ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮೊದಲಿಗೆ ತೊಳಿಬೇಕು. ತೊಳೆದು ಇದರ ಮೇಲಿನೆಲ್ಲ ಸಿಪ್ಪೆನ ತೆಗಿಬೇಕಾಗ್ತದೆ. ಸಿಪ್ಪೆ ತೆಗೆದ ಮೇಲೆ ಇದನ್ನು ನಾನು ತೊಳಿತಾ ಇಲ್ಲ. ಇವಾಗ ಇಲ್ಲಿ ಎಲ್ಲ ಸಿಪ್ಪೆ ತೆಗೆದು ನಾನು ತೊಗೊಂಡಿದ್ದೀನಿ. ಈಗ ಇದನ್ನು ರೌಂಡ್ ರೌಂಡಾಗಿ ಕಟ್ ಮಾಡ್ಕೋಬೇಕು. ಇವಾಗ ಇಲ್ಲಿ ರೌಂಡಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಈಗ ನಾನಿಲ್ಲಿ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದರಲ್ಲಿ ಇದೇನು ಕಟ್ ಮಾಡಿದ್ವಿ ಎಲ್ಲ ನಾವು gajjari, ಅದನ್ನು ಇಲ್ಲಿ ಹಾಕ್ತಾಯಿದ್ದೀನಿ. ಹಾಕಿ ಇದರಲ್ಲಿ ಸ್ವಲ್ಪ ನೀರು ಹಾಕಿ ಇದನ್ನು ನಾವು ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು. ಈಗ ಇಲ್ಲಿ ನೋಡಿ, ನಾನು ಪೇಸ್ಟ್ ಮಾಡಿ ಎಲ್ಲ ತೊಗೊಂಡಿದ್ದೀನಿ. ಇದನ್ನು ಗ್ಯಾಸ್ ಮೇಲೆ ಇಟ್ಟು ನಾನು ಇದನ್ನು ಸ್ವಲ್ಪ ಬಿಸಿ ಮಾಡಲಿಕ್ಕೆ ಇಟ್ಕೊಳ್ತೀನಿ. ಇದು ಬಿಸಿಯಾಗುವವರೆಗೂ ಇಲ್ಲಿ halwaನ ಸೆಟ್ ಮಾಡಲಿಕ್ಕೆ ನಾವು ಒಂದು ಡಬ್ಬೆಯನ್ನು ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ಡಬ್ಬೆಯಲ್ಲಿ ನಾನು ಬಟರ್ ಪೇಪರ್ ಹಾಕಿದ್ದೀನಿ, ಹಾಗೆಯೇ ತುಪ್ಪ ಹಚ್ಕೊಂಡು ಹಚ್ಕೊಳ್ತಾ ಇದ್ದೀನಿ. ಬಟರ್ ಪೇಪರ್ ಇಲ್ಲ ಅಂದರೆ ನೀವು ತುಪ್ಪನೂ ಕೂಡ ಹಚ್ಕೋಬಹುದು. ಹಚ್ಕೊಂಡು ಈ ಡಬ್ಬಿಯನ್ನು ಮೊದಲಿಗೆ ನಾವು ರೆಡಿ ಮಾಡಿ ಇಟ್ಕೋಬೇಕು. ಇದರಲ್ಲಿ ನೀವು ಗೋಡಂಬಿ, ದ್ರಾಕ್ಷಿ ಏನಾದರೂ ಡ್ರೈ ಫ್ರೂಟ್ಸ್ ಇದ್ದರೆ ಏನಾದರೂ ನೀವು ಹಾಕ್ಬೋದು, ಇಲ್ಲಾಂದರೆ ಕುಂಬಳಕಾಯಿ ಬೀಜ ಏನಾದರೂ ಇದ್ದರೆ ನೀವು ಅದನ್ನು ಹಾಕ್ಬೋದು ಅಲಂಕಾರಕ್ಕೆ. ಇಲ್ಲಿ ನಾನು ಕಾರ್ನ್ಫ್ಲೋರ್ ತೊಗೊಳ್ತಾ ಇದ್ದೀನಿ. ಒಂದು ಕಾಲು ಕಪ್ಪಷ್ಟು ಇಲ್ಲಿ ಕಾರ್ನ್ಫ್ಲೋರ್ ತೊಗೊಳ್ತಾ ಇದ್ದೀನಿ. ಅರ್ಧ ಕಪ್ಪಷ್ಟು ಇಲ್ಲಿ ನೀರು ಹಾಕಿ ಇದನ್ನು ಚೆನ್ನಾಗಿ ಗಂಟಿಲ್ದಂಗೆ ಮಿಕ್ಸ್ ಮಾಡಿ ಇಟ್ಕೋಬೇಕು. ಮೊದಲಿಗೆ ನಾವು ಇದನ್ನು ರೆಡಿ ಮಾಡಿ ಇಟ್ಕೋಬೇಕಾಗ್ತದೆ. ಮಧ್ಯ ಮಧ್ಯದಲ್ಲಿ ಇಲ್ಲಿ ಗ್ಯಾಸ್ ಮೇಲೆ ನಾವೇನು ಇಟ್ಟಿದ್ವಿ ಎಲ್ಲ carrot, ಅದನ್ನು ಸ್ವಲ್ಪ ತಿರುಗಿಸ್ತಾನೆ ಇರಬೇಕು. ಈಗ ನಾವೇನು ಕಾರ್ನ್ಫ್ಲೋರ್ ರೆಡಿ ಮಾಡ್ಕೊಂಡಿದ್ದೀವಿ ಅಲ್ಲ, ಅದನ್ನು ಇಲ್ಲಿ ಹಾಕಬೇಕು. ನಾವು ಮೊದಲೇ ಕಾರ್ನ್ಫ್ಲೋರ್ ರೆಡಿ ಮಾಡಿ ಇಟ್ಟಿರೋದ್ರಿಂದ ಅದು ತಳಕ್ಕೆ ಹೋಗಿ ಕುತ್ಕೊಳ್ಳುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಮಿಕ್ಸ್ ಮಾಡಿ ತೊಗೊಳ್ಳಿ. ತೊಗೊಂಡು ಇದನ್ನು ಈ ನಾವೇನು carrot ಇಟ್ಟಿದ್ದೀವಿ ಅಲ್ಲ ಒಲೆ ಮೇಲೆ, ಅದರಲ್ಲಿ ಹಾಕಬೇಕು. ಹಾಕಿ ಇದನ್ನು ಚೆನ್ನಾಗಿ ತಿರುಗಿಸ್ತಾನೆ ಇರಬೇಕು. ಈಗ ನಾನು ಕಲರ್ಗೋಸ್ಕರ ಒಂದೇ ಒಂದು ಚಿಟಿಕೆಯಷ್ಟು ಇಲ್ಲಿ ಕಲರ್ ತೊಗೊಂಡು ಕೆಂಪು ಕಲರ್ ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ತೊಗೋಬೋದು, ಇಲ್ಲಾಂದರೆ ಇದನ್ನು ಸ್ಕಿಪ್ ಮಾಡಬಹುದು. ಸ್ವಲ್ಪ ರೆಡ್ ಕಲರ್ carrot ಇಲ್ಲ, ಇದು ಸ್ವಲ್ಪ ಆರೆಂಜ್ ಕಲರ್ನಲ್ಲಿ ಇದೆ. ಇದಕ್ಕೋಸ್ಕರ ನಾನು ಇಲ್ಲಿ ರೆಡ್ ಕಲರನ್ನು ತೊಗೊಂಡಿದ್ದೀನಿ. ನಿಮಗೆ carrot ರೆಡ್ ಕಲರ್ದು ಸಿಕ್ತು ಅಂದರೆ ನೀವು ಕಲರ್ ಹಾಕೋ ಅವಶ್ಯಕತೆ ಇಲ್ಲ. ಹಾಗೆಯೇ ಕಾಲು ಟೀ ಸ್ಪೂನಷ್ಟು ಏಲಕ್ಕಿ ಪೌಡರನ್ನು ಇಲ್ಲಿ ಸೇರಿಸಿದ್ದೀನಿ. ಅದು ಸ್ವಲ್ಪ ಬಿಸಿ ಮಾಡಲಿಕ್ಕೆ ಸಣ್ಣ ಉರಿಯಲ್ಲಿ ನಾವು ಇಟ್ಕೊಳ್ಳೋಣ. ಅದು ನಿಧಾನಕ್ಕೆ ಬೇಯ್ತಾ ಇರಲಿ. ಅಲ್ಲಿವರೆಗೂ ನಾವಿಲ್ಲಿ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದರಲ್ಲಿ ಅರ್ಧ ಕಪ್ಪಷ್ಟು ಸಕ್ಕರೆ, ಹಾಗೆಯೇ ಕಾಲು ಕಪ್ಪಷ್ಟು ನೀರು ಹಾಕಿ ಮೂರು ಟೇಬಲ್ ಸ್ಪೂನಷ್ಟು ಇಲ್ಲಿ ತುಪ್ಪವನ್ನು ಸೇರಿಸಿದ್ದೀನಿ. ಸೇರಿಸಿ ಇದನ್ನು ಒಂದು ಎಳೆ ಪಾಕ ಬರುವವರೆಗೂ ನಾವು ಕುದಿಸ್ಕೋಬೇಕಾಗ್ತದೆ. ಇವಾಗ ಇಲ್ಲಿ ಪಾಕ ಬಂದಿದೆ ಏನು ಅಂತ ನೋಡೋಣ. ನೋಡಿ, ಇಲ್ಲಿ ಒಂದು ಎಳೆ ಪಾಕ ಬಂದಿದೆ.
ಈಗ ಗ್ಯಾಸನ್ನು ಆಫ್ ಮಾಡಿ ಈ ಪಾಕವನ್ನು ನಾವು ಸೇರಿಸ್ಕೋಬೇಕಾಗ್ತದೆ. ಈ ಪಾಕವನ್ನು ಇಲ್ಲಿ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಗಟ್ಟಿಯಾಗಬೇಕು. ಗಟ್ಟಿಯಾಗುವವರೆಗೂ ಇದನ್ನು ನಾವು ಕುದಿಸ್ಕೋಬೇಕಾಗ್ತದೆ. ಇದರಲ್ಲಿನೂ ಕೂಡ ನೀವು ಏನು ಗೋಡಂಬಿ, ದ್ರಾಕ್ಷಿ ಏನಾದರೂ ನೀವು ಕುಂಬಳಕಾಯಿ ಬೀಜ ಇದ್ದರೆ ಹಾಕೋಬಹುದು. ಇದನ್ನು ಗಟ್ಟಿಯಾಗುವವರೆಗೂ ಚೆನ್ನಾಗಿ ತಿರುಗಿಸ್ಕೊಳ್ಳಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ ಮತ್ತು ಈ ರೆಸಿಪಿ ಹೇಗಿತ್ತು ಅಂತ ಕಮೆಂಟ್ ಕೂಡ ಮಾಡಿ. ಇವಾಗ ನೋಡಿ ಇಲ್ಲಿ ಗಟ್ಟಿ ಆಗ್ತಾ ಇದೆ ಇದು. ಇದಕ್ಕೆ ಒಂದು ಹತ್ತು ನಿಮಿಷ ಆದರೂ, ಹತ್ತರಿಂದ ಹನ್ನೆರಡು ನಿಮಿಷನಾದರೂ ಬೇಕಾಗ್ತದೆ ಗಟ್ಟಿಯಾಗಲಿಕ್ಕೆ. ಅಲ್ಲಿವರೆಗೂ ನಾವು ಇದನ್ನು ಈ ರೀತಿಯಾಗಿ ಕುದಿಸ್ಕೋಬೇಕಾಗ್ತದೆ. ಇದು ಹೇಗೆ ಇದು ಆಗಿದೆ ಅಂತ ಗೊತ್ತಾಗೋದು ಹೇಗೆ ಅಂದರೆ, ಒಂದು ಪ್ಲೇಟ್ ತೊಗೊಳ್ಳಿ. ಪ್ಲೇಟ್ ಮೇಲೆ ಈ ಪೇಸ್ಟನ್ನು ಹಾಕಿ ಹಾಕಿ ಒಂದು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡಿ. ಅದು ನೋಡಿ ಇಲ್ಲಿ ಆ ಕಡೆ ಈ ಕಡೆ ಎಲ್ಲೂ ಜಾರ್ತಾ ಇಲ್ಲ, ಇದು ಆಗಿದೆ. ಆದ್ರೂ ನಿಮಗೆ ಗೊತ್ತಾಗಬೇಕು ಅಂದರೆ ಸ್ವಲ್ಪ ತಣ್ಣಗಾದ ನಂತರ ಇದನ್ನು ತೆಗೆದು ನೋಡಿ. ನೋಡಿ ಇಲ್ಲಿ ಕ್ಲೀನಾಗಿ ಎಷ್ಟು ಗಟ್ಟಿಯಾಗಿ ಬಂದಿದೆ. ಇವಾಗ ಇದು ಆಗಿದೆ. ಈಗ ನಾನು ಮೊದಲೇ ಗ್ಯಾಸನ್ನು ಆಫ್ ಮಾಡ್ಕೊಂಡಿದ್ದೀನಿ. ಈಗ ಇದು ಆಗಿದೆ. ನಾವೇನು ಡಬ್ಬಿ ರೆಡಿ ಮಾಡ್ಕೊಂಡಿದ್ದೀವಲ್ಲ, ಆ ಡಬ್ಬದಲ್ಲಿ ಈ ಪೇಸ್ಟನ್ನು ನಾವು ಹಾಕಬೇಕು. ಹಾಕಿ ಇದನ್ನು ಈ ರೀತಿಯಾಗಿ ಪ್ರೆಸ್ ಮಾಡಿ ಸೆಟ್ ಆಗಬೇಕು. ಇದು ಚೆನ್ನಾಗಿ ಈ ರೀತಿಯಾಗಿ ಪ್ರೆಸ್ ಮಾಡಿ ನೋಡಿ, ಇಲ್ಲಿ ನಾನು ಚಮಚದ ಸಹಾಯದಿಂದ ಎಲ್ಲ ಈ ರೀತಿಯಾಗಿ ಪ್ರೆಸ್ ಮಾಡ್ತಾ ಇದ್ದೀನಿ. ಅಂದರೆ ಕ್ಲೀನಾಗಿ ಚೆನ್ನಾಗಿ ಬರುತ್ತೆ ಇದು halwa. ಇದರ ಮೇಲೆ ನಾನು ಸ್ವಲ್ಪ ಗೋಡಂಬಿ ಮತ್ತು ಕಲ್ಲಂಗಡಿ ಬೀಜನ ಇಲ್ಲಿ ಹಾಕಿದ್ದೀನಿ. ಹಾಕಿ ಇದನ್ನು ಸ್ವಲ್ಪ ಪ್ರೆಸ್ ಮಾಡಿ. ಈಗ ತಣ್ಣಗಾದ ನಂತರ ಇದನ್ನು ನಾನು ಸ್ವಲ್ಪ ನಾನು ಒಂದು ಹದಿನೈದು ನಿಮಿಷ ಇದು ಫ್ರಿಜ್ನಲ್ಲಿ ಇಟ್ಟಿದ್ದೆ, ಬೇಗ ಆಗಲಿ ಅಂಥೇಳಿ. ಇಲ್ಲಾಂದರೆ ಹೀಗೇನೂ ಕೂಡ ಆಗತ್ತೆ ನೀವು ಹೊರಗಡೆ ಇಟ್ಟರು. ನನಗೆ ಸ್ವಲ್ಪ ಲೇಟಾಗಿತ್ತು ವಿಡಿಯೋ ಮಾಡಲಿಕ್ಕೆ, ಸ್ವಲ್ಪ ವಿಡಿಯೋನ ಮಾಡಿ ನಾನು ಅಪ್ಲೋಡ್ ಮಾಡಬೇಕಾಗಿತ್ತು. ಅದಕ್ಕೋಸ್ಕರ ನಾನು ಫ್ರಿಜ್ನಲ್ಲಿ ಇಟ್ಟು ಇದನ್ನು ಸ್ವಲ್ಪ ಬೇಗನೆ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ನಮಗೆ ಬೇಕಾದ ಆಕಾರದಲ್ಲಿ ನಾವು ಇದನ್ನು ಕಟ್ ಮಾಡ್ಕೋಬಹುದು. ಇವಾಗ ನೋಡಿ ಎಷ್ಟು ಚೆನ್ನಾಗಿ halwa ಇಲ್ಲಿ carrot halwa ಇಲ್ಲಿ ರೆಡಿಯಾಗಿದೆ. ಈ ರೀತಿಯಾಗಿ ನಾವು ಮಕ್ಕಳಿಗೆ ಮಾಡಿಕೊಡೋದ್ರಿಂದ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಎಲ್ಲರಿಗೂ ಧನ್ಯವಾದಗಳು.